ಮಕ್ಕಳ ಜೀವಕ್ಕೆ ಕುತ್ತು ತಂದಿದೆ ಈ cough syrup. ಅದರ ಜೊತೆಯಲ್ಲಿ 16 ಮಕ್ಕಳು ಬಲಿಯಾಗಿರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರವೂ ಕೂಡ ಸಾಕಷ್ಟು ಕಾಳಜಿಯನ್ನು ವಹಿಸ್ತಾ ಇದೆ. ಜೊತೆಯಲ್ಲಿ ಕೇಂದ್ರ ಈಗಾಗಲೇ ಸೂಚನೆಯನ್ನ ಕೂಡ ಕೊಟ್ಟಿರೋದ್ರಿಂದ ಈ cough syrup ಆಗಿರ್ಬೋದು ಅಥವಾ cough syrup ತಗೊಳ್ಳೋದಕ್ಕೆ ಮೊದಲಾಗಿರ್ಬೋದು, ಒಂದಷ್ಟು ಮಾರ್ಗಸೂಚಿಗಳನ್ನ ಅನುಸರಿಸಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಸೂಚನೆಗಳನ್ನ ಕೊಡುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಇವತ್ತು ಒಂದು ಮೀಟಿಂಗ್ ಕೂಡ ಕರೆದಿದ್ದಾರೆ. ರಾಜ್ಯದ ಮಟ್ಟಿಗೆ ಹೇಳೋದಾದ್ರೆ ಆ ಮೀಟಿಂಗ್ ನಂತರದಲ್ಲಿ ಯಾವೆಲ್ಲ ಮಾರ್ಗಸೂಚಿಗಳು ಬರುತ್ತೆ ಅನ್ನುವಂತ ಪ್ರಶ್ನೆ, ಅದರ ಜೊತೆ ಜೊತೆಗೆ ಈಗಾಗಲೇ ಈ cough syrup ಏನು ಜೀವಕ್ಕೆ ಕುತ್ತನ್ನ ತಂದಿದೆ ಅದರ ಬಗ್ಗೆಯೂ ಕೂಡ ತನಿಖೆ ನಡೆಸೋದಕ್ಕೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಅನೇಕ ಕಡೆಗಳಲ್ಲಿ ಕಾಫ್ ಸಿರಪ್ಗೆ ಸಂಬಂಧಪಟ್ಟಂತೆ ಈಗ ಒಂದು ರೀತಿಯಲ್ಲಿ ಅಭಿಯಾನದ ರೀತಿಯಲ್ಲಿ ಆರಂಭ ಆಗ್ತಾ ಇದೆ. ಯಾಕಂದ್ರೆ ಅನೇಕ ಕಾಫ್ ಸಿರಪ್ಗಳು ಮಾರ್ಕೆಟ್ ಅಲ್ಲಿ ಲಭ್ಯ ಇದೆ, ಜನರಿಗೆ ಅದರ ಬಗ್ಗೆ ಐಡಿಯಾ ಇಲ್ಲ, ಎಲ್ಲರೂ ಕೂಡ ಹುಷಾರಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ತಗೊಂಡು ಕುಡಿತಾರೆ. ಈಗ ಅದೇ ಕುತ್ತಾಗಿರೋದು. ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ? ಈಸಿಲಿ ಅವೈಲೇಬಲ್ ಇದೆಯಾ, ಸಿಗ್ತಾ ಇದೆಯಾ, ಹೇಗೆ?
ಎಸ್ ಅಶ್ವಿನಿ, ಖಂಡಿತವಾಗಿಯೂ ಏನಂದ್ರೆ ಮಧ್ಯಪ್ರದೇಶ ಮತ್ತು ರಾಜಸ್ಥಾನಗಳಲ್ಲಿ ಈ ಕಿಲ್ಲರ್ cough syrup ನಿಂದಾಗಿ 16 ಮಕ್ಕಳ ಒಂದು ದುರಂತ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶದಾದ್ಯಂತ ಸಾಕಷ್ಟು ಆತಂಕ ಮನೆ ಮಾಡಿರ್ತಕ್ಕಂಥದ್ದು. ಇದೇ ರೀತಿ Hubbali ಧಾರವಾಡದಲ್ಲೂ ಕೂಡ ಬಹುತೇಕ ಮೆಡಿಕಲ್ ಶಾಪ್ಗಳಲ್ಲಿ ಈ cough syrup ಗಳನ್ನ, ಅಂದ್ರೆ ದುಡ್ಡು ಕೊಟ್ರೆ ಸಾಕು, ಯಾವುದೇ ಡಾಕ್ಟರ್ಗಳ ಚೀಟಿ ಬೇಡ, ದುಡ್ಡು ಕೊಟ್ರೆ ಸಾಕು cough syrup ಗಳನ್ನ ಕೊಡುವಂತ ಒಂದು ಸನ್ನಿವೇಶಗಳು ಕೂಡ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇನ್ನ ಈ ಸಂಬಂಧಪಟ್ಟಂತೆ republic kannada ನಡೆಸ್ತಾ ಇರ್ತಕ್ಕಂಥ ಅಭಿಯಾನದ ಬಗ್ಗೆ ಮಹಿಳೆಯರು ಏನ್ ಹೇಳ್ತಾರೆ, ಅದರಲ್ಲೂ ತಾಯಂದ್ರು ನನ್ನ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಈಗ cough syrup ಸಂಬಂಧಪಟ್ಟಂತೆ 16 ಮಕ್ಕಳು ಸಾವನ್ನಪ್ಪಿದ್ದಾರೆ, ಇಡೀ ದೇಶದಾದ್ಯಂತ ಸಾಕಷ್ಟು ಒಂದು ಆತಂಕ ಸೃಷ್ಟಿಯಾಗಿದೆ, ಏನ್ ಹೇಳಕ್ ಇಷ್ಟಪಡ್ತೀನಿ?
ಇದೊಂದು ತುಂಬಾ ಬೇಜಾರುವಂತ ಸಂಗತಿ. ತುಂಬಾ ಬೇಜಾರು ಯಾಕೆ ಅಂದ್ರೆ ಎರಡು ಕಡೆಯಿಂದ ನೆಗ್ಲಿಜೆನ್ಸಿ ಇದೆ. ಒಂದು ಸರ್ಕಾರದಿಂದ, ಹೋಮ್ ಮಿನಿಸ್ಟ್ರಿ, ಅಂಡ್ ಎರಡನೇದು ಪೇರೆಂಟ್ಸ್ ಕಡೆಯಿಂದ. ಸೊ ಇವಾಗ ಏನಾಗತ್ತೆ ಅಂದ್ರೆ ಯಾವ ಮೆಡಿಕಲ್ ಶಾಪ್ ಹೋದ್ರೂ ಕೂಡ ಪ್ರಿಸ್ಕ್ರಿಪ್ಷನ್ ಇಲ್ಲದೆ, ಇಲ್ಲ ನನ್ನ ಮಗುಗೆ ನೆಗಡಿ ಆಗಿದೆ, ನನ್ನ ಮಗುಗೆ ಕೆಮ್ಮಾಗಿದೆ ಅಂತ ಹೇಳಿದ ತಕ್ಷಣ ಸಾಕು, ಅವ್ರಿಗೆ ಇಷ್ಟ ಇರುವಂತ ಮೆಡಿಸನ್ನ ಕೊಟ್ಟು ಕಳಿಸ್ಬಿಡ್ತಾರೆ. ಅಥವಾ ಯಾವುದೋ ಪೇರೆಂಟ್ಸಿಗೆ ಒಂದು ಪ್ರಿಸ್ಕ್ರಿಪ್ಷನ್ ಕೊಟ್ರೆ ಅದು ಲಿಮಿಟೆಡ್ ಪೀರಿಯಡ್ ಅಂತ ಒಂದಿರುತ್ತೆ, ಆ ಪೀರಿಯಡ್ ಒಳಗಡೆನೆ ಆ ಮೆಡಿಸಿನ್ ತಗೋಬೇಕು. ಯಾಕಂದ್ರೆ ಆ ಡಾಕ್ಟರ್ ಕನ್ಸಲ್ಟ್ ಮಾಡಿರ್ತಾರೆ ಅಂದಾಗ ಯಾವ ಕಂಡೀಷನ್ ಅಲ್ಲಿ ಮಕ್ಳು ಇರ್ತಾರೆ ಅಂತ ನೋಡ್ಕೊಂಡಿರ್ತಾರೆ ಅವರು. ಆ ಪ್ರಕಾರ ಯಾವ ಕಂಟೆಂಟ್ ಇರೋ ಮೆಡಿಸಿನ್ ನ ಮಕ್ಳಿಗೆ ಕೊಡ್ತಾರೆ ಏಜ್ ಪ್ರಕಾರ. ಇವಾಗ ನೀವು ಅಣ್ಣನ್ಗೆ ತಗೊಂಡ್ರಿ, ತಮ್ಮನ್ಗೆ ಅದೇ ಮೆಡಿಸಿನ್ ಕೊಟ್ರಿ ಅನ್ನೋದು ತುಂಬಾ ರಾಂಗ್ ವಿಷಯ ಅದು. ಇವಾಗ ಈ ಮೆಡಿಸಿನ್ cough syrup ಅಲ್ಲಿ ಎರಡು ಕಂಟೆಂಟ್ ಕಂಡು ಬಂದಿದೆ ಅಂತೆ ನಮ್ಮ ಪ್ರಕಾರ, ನಾನು ತಿಳ್ಕೊಂಡಿರೋ ಪ್ರಕಾರ ಡೈಥಲಿನ್ ಅಂಡ್ ಎಥಲಿನ್ ಗ್ಲೈಕೋಲ್ ಅಂತ ಹೇಳಿ. ಅದು ಕೆಮಿಕಲ್ ಸಬ್ಸ್ಟೆನ್ಸ್ ಎದ್ರಲ್ಲಿ ಹಾಕ್ತಾರೆ. ಈಗ ಇಂಜಿನ್ ಆಯಿಲ್ ಮತ್ತೆ ಪೇಂಟ್ ಎಲ್ಲ ಹಾಕುವಂತ ಕೆಮಿಕಲ್ ಸಬ್ಸ್ಟೆನ್ಸ್ ಮೆಡಿಸನ್ ಅಲ್ಲಿ ಹಾಕ್ತಾರೆ ಅಂದ್ರೆ ಎಷ್ಟು ಡೇಂಜರಸ್, ಎಷ್ಟು ಹೆದರಿಕೆ ಬರುತ್ತೆ, ಆ ಯಾವ ತರ ಹ್ಯೂಮನ್ ಬಾಡಿನ ಅದನ್ನ ಕಂಟ್ರೋಲ್ ಮಾಡ್ಕೊಳತ್ತೆ. ಇವಾಗ ಸಣ್ಣ ಮಕ್ಕಳಿಗೆ ವಾಮಿಟಿಂಗ್ ಬಂದು
ಪ್ರಮುಖವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ರಾಜ್ಯದ ಜನರಿಗೆ ಈ ಬಗ್ಗೆ ಅರಿವಿರೋದಿಲ್ಲ. ಅಂದ್ರೆ ಮೆಡಿಕಲ್ ಶಾಪ್ಗಳಲ್ಲಿ ಈಗೂ ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಳ್ತಾ ಇಲ್ಲ. ಬಂದಂತವರಿಗೆ ಸಿರಪ್ಗಳನ್ನ ಕೊಡುವಂತ ಕೆಲಸಗಳಾಗ್ತಾ ಇದಾವೆ. ಈ ಸಂಬಂಧಪಟ್ಟಂಗೆ republic kannada ಒಂದು ಬಹುದೊಡ್ಡ ಅಭಿಯಾನವನ್ನ ಮಾಡ್ತಾ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಾ ರಾಜ್ಯ ಸರ್ಕಾರ?
ಆಕ್ಚುಲಿ ಒಂದು ಒಳ್ಳೆ ಕೆಲಸನ ನೀವು ರಿಪಬ್ಲಿಕ್ ಟಿವಿ ಅವ್ರು ಮಾಡ್ತಿದ್ದೀರಾ. ಯಾಕಂದ್ರೆ ಒಂದು ಅವೇರ್ನೆಸ್ ಬರಬೇಕು ಇವಾಗ ಜನರಿಗೆ. ಯಾವ್ದೋ ಯಾರಿಗೂ ಮೆಡಿಸನ್ ಕೊಡುವಂತದ್ದು ಸ್ಟ್ರಿಕ್ಟ್ನೆಸ್ ಇರಬೇಕು. ಇವಾಗ ಮೆಡಿಸನ್ ನೀವು ಮೆಡಿಕಲ್ ಶಾಪ್ ದವ್ರು ಕೊಟ್ಟಿಲ್ಲ ಅಂದ್ರೆ ಅವ್ರು ತಗೊಳ್ಳಲ್ಲ.
ಮಕ್ಕಳ ಜೀವಕ್ಕೆ ಕುತ್ತು ತಂದಿದೆ ಈ cough syrup. ಅದರ ಜೊತೆಯಲ್ಲಿ 16 ಮಕ್ಕಳು ಬಲಿಯಾಗಿರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರವೂ ಕೂಡ ಸಾಕಷ್ಟು ಕಾಳಜಿಯನ್ನು ವಹಿಸ್ತಾ ಇದೆ. ಜೊತೆಯಲ್ಲಿ ಕೇಂದ್ರ ಈಗಾಗಲೇ ಸೂಚನೆಯನ್ನ ಕೂಡ ಕೊಟ್ಟಿರೋದ್ರಿಂದ ಈ cough syrup ಆಗಿರ್ಬೋದು ಅಥವಾ cough syrup ತಗೊಳ್ಳೋದಕ್ಕೆ ಮೊದಲಾಗಿರ್ಬೋದು, ಒಂದಷ್ಟು ಮಾರ್ಗಸೂಚಿಗಳನ್ನ ಅನುಸರಿಸಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಸೂಚನೆಗಳನ್ನ ಕೊಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇವತ್ತು ಒಂದು ಮೀಟಿಂಗ್ ಕೂಡ ಕರೆದಿದ್ದಾರೆ. ರಾಜ್ಯದ ಮಟ್ಟಿಗೆ ಹೇಳೋದಾದ್ರೆ ಆ ಮೀಟಿಂಗ್ ನಂತರದಲ್ಲಿ ಯಾವೆಲ್ಲ ಮಾರ್ಗಸೂಚಿಗಳು ಬರುತ್ತೆ ಅನ್ನುವಂತ ಪ್ರಶ್ನೆ, ಅದರ ಜೊತೆ ಜೊತೆಗೆ ಈಗಾಗಲೇ ಈ cough syrup ಏನು ಜೀವಕ್ಕೆ ಕುತ್ತನ್ನ ತಂದಿದೆ ಅದರ ಬಗ್ಗೆಯೂ ಕೂಡ ತನಿಖೆ ನಡೆಸೋದಕ್ಕೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಅನೇಕ ಕಡೆಗಳಲ್ಲಿ ಕಾಫ್ ಸಿರಪ್ಗೆ ಸಂಬಂಧಪಟ್ಟಂತೆ ಈಗ ಒಂದು ರೀತಿಯಲ್ಲಿ ಅಭಿಯಾನದ ರೀತಿಯಲ್ಲಿ ಆರಂಭ ಆಗ್ತಾ ಇದೆ. ಯಾಕಂದ್ರೆ ಅನೇಕ ಕಾಫ್ ಸಿರಪ್ಗಳು ಮಾರ್ಕೆಟ್ ಅಲ್ಲಿ ಲಭ್ಯ ಇದೆ, ಜನರಿಗೆ ಅದರ ಬಗ್ಗೆ ಐಡಿಯಾ ಇಲ್ಲ, ಎಲ್ಲರೂ ಕೂಡ ಹುಷಾರಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ತಗೊಂಡು ಕುಡಿತಾರೆ. ಈಗ ಅದೇ ಕುತ್ತಾಗಿರೋದು. ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ? ಈಸಿಲಿ ಅವೈಲೇಬಲ್ ಇದೆಯಾ, ಸಿಗ್ತಾ ಇದೆಯಾ, ಹೇಗೆ?
ಎಸ್ ಅಶ್ವಿನಿ, ಖಂಡಿತವಾಗಿಯೂ ಏನಂದ್ರೆ ಮಧ್ಯಪ್ರದೇಶ ಮತ್ತು ರಾಜಸ್ಥಾನಗಳಲ್ಲಿ ಈ ಕಿಲ್ಲರ್ ಕಾಫ್ ಸಿರಪ್ ನಿಂದಾಗಿ 16 ಮಕ್ಕಳ ಒಂದು ದುರಂತ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶದಾದ್ಯಂತ ಸಾಕಷ್ಟು ಆತಂಕ ಮನೆ ಮಾಡಿರ್ತಕ್ಕಂಥದ್ದು. ಇದೇ ರೀತಿ Hubbali ಧಾರವಾಡದಲ್ಲೂ ಕೂಡ ಬಹುತೇಕ ಮೆಡಿಕಲ್ ಶಾಪ್ಗಳಲ್ಲಿ ಈ ಕಾಫ್ ಸಿರಪ್ಗಳನ್ನ ಅಂದ್ರೆ ದುಡ್ಡು ಕೊಟ್ರೆ ಸಾಕು, ಯಾವುದೇ ಡಾಕ್ಟರ್ಗಳ ಚೀಟಿ ಬೇಡ, ದುಡ್ಡು ಕೊಟ್ರೆ ಸಾಕು cough syrup ಗಳನ್ನ ಕೊಡುವಂತ ಒಂದು ಸನ್ನಿವೇಶಗಳು ಕೂಡ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇನ್ನ ಈ ಸಂಬಂಧಪಟ್ಟಂತೆ republic kannada ನಡೆಸ್ತಾ ಇರ್ತಕ್ಕಂಥ ಅಭಿಯಾನದ ಬಗ್ಗೆ ಮಹಿಳೆಯರು ಏನ್ ಹೇಳ್ತಾರೆ, ಅದರಲ್ಲೂ ತಾಯಂದ್ರು ನನ್ನ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಈಗ cough syrup ಸಂಬಂಧಪಟ್ಟಂತೆ 16 ಮಕ್ಕಳು ಸಾವನ್ನಪ್ಪಿದ್ದಾರೆ. ಇಡೀ ದೇಶದಾದ್ಯಂತ ಸಾಕಷ್ಟು ಒಂದು ಆತಂಕ ಸೃಷ್ಟಿಯಾಗಿದೆ. ಏನ್ ಹೇಳಕ್ ಇಷ್ಟಪಡ್ತೀನಿ?
ಇದೊಂದು ತುಂಬಾ ಬೇಜಾರುವಂತ ಸಂಗತಿ.
ತುಂಬಾ ಬೇಜಾರು ಯಾಕೆ ಅಂದ್ರೆ ಎರಡು ಕಡೆಯಿಂದ ನೆಗ್ಲಿಜೆನ್ಸಿ ಇದೆ. ಒಂದು ಸರ್ಕಾರದಿಂದ, ಹೋಮ್ ಮಿನಿಸ್ಟ್ರಿ, ಅಂಡ್ ಎರಡನೇದು ಪೇರೆಂಟ್ಸ್ ಕಡೆಯಿಂದ. ಸೊ ಇವಾಗ ಏನಾಗತ್ತೆ ಅಂದ್ರೆ ಯಾವ ಮೆಡಿಕಲ್ ಶಾಪ್ ಹೋದ್ರು ಕೂಡ ಪ್ರಿಸ್ಕ್ರಿಪ್ಷನ್ ಇಲ್ಲದೆ, ಇಲ್ಲ ನನ್ನ ಮಗುಗೆ ನೆಗಡಿ ಆಗಿದೆ, ನನ್ನ ಮಗುಗೆ ಕೆಮ್ಮಾಗಿದೆ ಅಂತ ಹೇಳಿದ ತಕ್ಷಣ ಸಾಕು, ಅವ್ರಿಗೆ ಇಷ್ಟ ಇರುವಂತ ಮೆಡಿಸನ್ನ ಕೊಟ್ಟು ಕಳಿಸ್ಬಿಡ್ತಾರೆ. ಅಥವಾ ಯಾವುದೋ ಪೇರೆಂಟ್ಸಿಗೆ ಒಂದು ಪ್ರಿಸ್ಕ್ರಿಪ್ಷನ್ ಕೊಟ್ರೆ ಅದು ಲಿಮಿಟೆಡ್ ಪೀರಿಯಡ್ ಅಂತ ಒಂದಿರುತ್ತೆ. ಆ ಪೀರಿಯಡ್ ಒಳಗಡೆನೆ ಆ ಮೆಡಿಸಿನ್ ತಗೋಬೇಕು. ಯಾಕಂದ್ರೆ ಆ ಡಾಕ್ಟರ್ ಕನ್ಸಲ್ಟ್ ಮಾಡಿರ್ತಾರೆ ಅಂದಾಗ ಯಾವ ಕಂಡೀಷನ್ ಅಲ್ಲಿ ಮಕ್ಳು ಇರ್ತಾರೆ ಅಂತ ನೋಡ್ಕೊಂಡಿರ್ತಾರೆ ಅವರು. ಆ ಪ್ರಕಾರ ಯಾವ ಕಂಟೆಂಟ್ ಇರೋ ಮೆಡಿಸಿನ್ ನ ಮಕ್ಳಿಗೆ ಕೊಡ್ತಾರೆ ಏಜ್ ಪ್ರಕಾರ. ಇವಾಗ ನೀವು ಅಣ್ಣನ್ಗೆ ತಗೊಂಡ್ರಿ, ತಮ್ಮನ್ಗೆ ಅದೇ ಮೆಡಿಸಿನ್ ಕೊಟ್ರಿ ಅನ್ನೋದು ತುಂಬಾ ರಾಂಗ್ ವಿಷಯ ಅದು. ಇವಾಗ ಈ ಮೆಡಿಸಿನ್ cough syrup ಅಲ್ಲಿ ಎರಡು ಕಂಟೆಂಟ್ ಕಂಡು ಬಂದಿದೆ ಅಂತೆ ನಮ್ಮ ಪ್ರಕಾರ, ನಾನು ತಿಳ್ಕೊಂಡಿರೋ ಪ್ರಕಾರ ಡೈಥಲಿನ್ ಅಂಡ್ ಎಥಲಿನ್ ಗ್ಲೈಕೋಲ್ ಅಂತ ಹೇಳಿ. ಅದು ಕೆಮಿಕಲ್ ಸಬ್ಸ್ಟೆನ್ಸ್ ಎದ್ರಲ್ಲಿ ಹಾಕ್ತಾರೆ. ಈಗ ಇಂಜಿನ್ ಆಯಿಲ್ ಮತ್ತೆ ಪೇಂಟ್ ಅಲ್ಲಿ ಹಾಕುವಂತ ಕೆಮಿಕಲ್ ಸಬ್ಸ್ಟೆನ್ಸ್ ಮೆಡಿಸಿನ್ ಅಲ್ಲಿ ಹಾಕ್ತಾರೆ ಅಂದ್ರೆ ಎಷ್ಟು ಡೇಂಜರಸ್, ಎಷ್ಟು ಹೆದರಿಕೆ ಬರುತ್ತೆ, ಆ ಯಾವ ತರ ಹ್ಯೂಮನ್ ಬಾಡಿನ ಅದನ್ನ ಕಂಟ್ರೋಲ್ ಮಾಡ್ಕೊಳತ್ತೆ. ಇವಾಗ ಸಣ್ಣ ಮಕ್ಕಳಿಗೆ ವಾಮಿಟಿಂಗ್ ಬಂದು
ಪ್ರಮುಖವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ರಾಜ್ಯದ ಜನರಿಗೆ ಈ ಬಗ್ಗೆ ಅರಿವು ಇರೋದಿಲ್ಲ. ಅಂದ್ರೆ ಮೆಡಿಕಲ್ ಶಾಪ್ಗಳಲ್ಲಿ ಈಗೂ ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಳ್ತಾ ಇಲ್ಲ. ಬಂದಂತವರಿಗೆ ಸಿರಪ್ಗಳನ್ನ ಕೊಡುವಂತ ಕೆಲಸಗಳಾಗ್ತಾ ಇದಾವೆ. ಈ ಸಂಬಂಧಪಟ್ಟಂಗೆ republic kannada ಒಂದು ಬಹುದೊಡ್ಡ ಅಭಿಯಾನವನ್ನ ಮಾಡ್ತಾ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಾ ರಾಜ್ಯ ಸರ್ಕಾರ?
ಆಕ್ಚುಲಿ ಒಂದು ಒಳ್ಳೆ ಕೆಲಸನ ನೀವು ರಿಪಬ್ಲಿಕ್ ಟಿವಿ ಅವ್ರು ಮಾಡ್ತಿದ್ದೀರಾ. ಯಾಕಂದ್ರೆ ಒಂದು ಅವೇರ್ನೆಸ್ ಬರಬೇಕು ಇವಾಗ ಜನರಿಗೆ. ಯಾವ್ದೋ ಯಾರಿಗೂ ಮೆಡಿಸನ್ ಕೊಡುವಂತದ್ದು ಸ್ಟ್ರಿಕ್ಟ್ನೆಸ್ ಇರಬೇಕು. ಇವಾಗ ಮೆಡಿಸನ್ ನೀವು ಮೆಡಿಕಲ್ ಶಾಪ್ ದವ್ರು ಕೊಟ್ಟಿಲ್ಲ ಅಂದ್ರೆ ಅವ್ರು ತಗೊಳ್ಳಲ್ಲ.
ಮಕ್ಕಳ ಜೀವಕ್ಕೆ ಕುತ್ತು ತಂದಿದೆ ಈ cough syrup. ಅದರ ಜೊತೆಯಲ್ಲಿ 16 ಮಕ್ಕಳು ಬಲಿಯಾಗಿರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರವೂ ಕೂಡ ಸಾಕಷ್ಟು ಕಾಳಜಿಯನ್ನ ವಹಿಸ್ತಾ ಇದೆ. ಜೊತೆಯಲ್ಲಿ ಕೇಂದ್ರ ಈಗಾಗಲೇ ಸೂಚನೆಯನ್ನ ಕೂಡ ಕೊಟ್ಟಿರೋದ್ರಿಂದ ಈ cough syrup ಆಗಿರ್ಬೋದು ಅಥವಾ cough syrup ತಗೊಳ್ಳೋದಕ್ಕೆ ಮೊದಲಾಗಿರ್ಬೋದು, ಒಂದಷ್ಟು ಮಾರ್ಗಸೂಚಿಗಳನ್ನ ಅನುಸರಿಸಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಸೂಚನೆಗಳನ್ನ ಕೊಡುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಇವತ್ತು ಒಂದು ಮೀಟಿಂಗ್ ಕೂಡ ಕರೆದಿದ್ದಾರೆ. ರಾಜ್ಯದ ಮಟ್ಟಿಗೆ ಹೇಳೋದಾದ್ರೆ ಆ ಮೀಟಿಂಗ್ ನಂತರದಲ್ಲಿ ಯಾವೆಲ್ಲ ಮಾರ್ಗಸೂಚಿಗಳು ಬರುತ್ತೆ ಅನ್ನುವಂತ ಪ್ರಶ್ನೆ, ಅದರ ಜೊತೆ ಜೊತೆಗೆ ಈಗಾಗಲೇ ಈ cough syrup ಏನು ಜೀವಕ್ಕೆ ಕುತ್ತನ್ನ ತಂದಿದೆ ಅದರ ಬಗ್ಗೆಯೂ ಕೂಡ ತನಿಖೆ ನಡೆಸೋದಕ್ಕೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಅನೇಕ ಕಡೆಗಳಲ್ಲಿ ಕಾಫ್ ಸಿರಪ್ಗೆ ಸಂಬಂಧಪಟ್ಟಂತೆ ಈಗ ಒಂದು ರೀತಿಯಲ್ಲಿ ಅಭಿಯಾನದ ರೀತಿಯಲ್ಲಿ ಆರಂಭ ಆಗ್ತಾ ಇದೆ. ಯಾಕಂದ್ರೆ ಅನೇಕ ಕಾಫ್ ಸಿರಪ್ಗಳು ಮಾರ್ಕೆಟ್ ಅಲ್ಲಿ ಲಭ್ಯ ಇದೆ, ಜನರಿಗೆ ಅದರ ಬಗ್ಗೆ ಐಡಿಯಾ ಇಲ್ಲ, ಎಲ್ಲರೂ ಕೂಡ ಹುಷಾರಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ತಗೊಂಡು ಕುಡಿತಾರೆ. ಈಗ ಅದೇ ಕುತ್ತಾಗಿರೋದು. ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ? ಈಸಿಲಿ ಅವೈಲೇಬಲ್ ಇದೆಯಾ, ಸಿಗ್ತಾ ಇದೆಯಾ, ಹೇಗೆ?
ಎಸ್ ಅಶ್ವಿನಿ, ಖಂಡಿತವಾಗಿಯೂ ಏನಂದ್ರೆ ಮಧ್ಯಪ್ರದೇಶ ಮತ್ತು ರಾಜಸ್ಥಾನಗಳಲ್ಲಿ ಈ ಕಿಲ್ಲರ್ ಕಾಫ್ ಸಿರಪ್ ನಿಂದಾಗಿ 16 ಮಕ್ಕಳ ಒಂದು ದುರಂತ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶದಾದ್ಯಂತ ಸಾಕಷ್ಟು ಆತಂಕ ಮನೆ ಮಾಡಿರ್ತಕ್ಕಂಥದ್ದು. ಇದೇ ರೀತಿ Hubbali ಧಾರವಾಡದಲ್ಲೂ ಕೂಡ ಬಹುತೇಕ ಮೆಡಿಕಲ್ ಶಾಪ್ಗಳಲ್ಲಿ ಈ ಕಾಫ್ ಸಿರಪ್ಗಳನ್ನ, ಅಂದ್ರೆ ದುಡ್ಡು ಕೊಟ್ರೆ ಸಾಕು, ಯಾವುದೇ ಡಾಕ್ಟರ್ಗಳ ಚೀಟಿ ಬೇಡ, ದುಡ್ಡು ಕೊಟ್ರೆ ಸಾಕು ಕಾಫ್ ಸಿರಪ್ಗಳನ್ನ ಕೊಡುವಂತ ಒಂದು ಸನ್ನಿವೇಶಗಳು ಕೂಡ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇನ್ನ ಈ ಸಂಬಂಧಪಟ್ಟಂತೆ republic kannada ನಡೆಸ್ತಾ ಇರ್ತಕ್ಕಂಥ ಅಭಿಯಾನದ ಬಗ್ಗೆ ಮಹಿಳೆಯರು ಏನ್ ಹೇಳ್ತಾರೆ, ಅದರಲ್ಲೂ ತಾಯಂದ್ರು ನನ್ನ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಈಗ ಕಾಫ್ ಸಿರಪ್ ಸಂಬಂಧಪಟ್ಟಂತೆ 16 ಮಕ್ಕಳು ಸಾವನ್ನಪ್ಪಿದ್ದಾರೆ, ಇಡೀ ದೇಶದಾದ್ಯಂತ ಸಾಕಷ್ಟು ಒಂದು ಆತಂಕ ಸೃಷ್ಟಿಯಾಗಿದೆ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದೊಂದು ತುಂಬಾ ಬೇಜಾರುವಂತ ಸಂಗತಿ. ತುಂಬಾ ಬೇಜಾರು ಯಾಕೆ ಅಂದ್ರೆ ಎರಡು ಕಡೆಯಿಂದ ನೆಗ್ಲಿಜೆನ್ಸಿ ಇದೆ. ಒಂದು ಸರ್ಕಾರದಿಂದ, ಹೋಮ್ ಮಿನಿಸ್ಟ್ರಿ, ಅಂಡ್ ಎರಡನೇದು ಪೇರೆಂಟ್ಸ್ ಕಡೆಯಿಂದ. ಸೊ ಇವಾಗ ಏನಾಗತ್ತೆ ಅಂದ್ರೆ ಯಾವ ಮೆಡಿಕಲ್ ಶಾಪ್ ಹೋದ್ರು ಕೂಡ ಪ್ರಿಸ್ಕ್ರಿಪ್ಷನ್ ಇಲ್ಲದೆ, ಇಲ್ಲ ನನ್ನ ಮಗುಗೆ ನೆಗಡಿ ಆಗಿದೆ, ನನ್ನ ಮಗುಗೆ ಕೆಮ್ಮಾಗಿದೆ ಅಂತ ಹೇಳಿದ ತಕ್ಷಣ ಸಾಕು, ಅವ್ರಿಗೆ ಇಷ್ಟ ಇರುವಂತ ಮೆಡಿಸನ್ನ ಕೊಟ್ಟು ಕಳಿಸ್ಬಿಡ್ತಾರೆ. ಅಥವಾ ಯಾವುದೋ ಪೇರೆಂಟ್ಸಿಗೆ ಒಂದು ಪ್ರಿಸ್ಕ್ರಿಪ್ಷನ್ ಕೊಟ್ರೆ ಅದು ಲಿಮಿಟೆಡ್ ಪೀರಿಯಡ್ ಅಂತ ಒಂದಿರುತ್ತೆ. ಆ ಪೀರಿಯಡ್ ಒಳಗಡೆನೆ ಆ ಮೆಡಿಸಿನ್ ತಗೋಬೇಕು. ಯಾಕಂದ್ರೆ ಆ ಡಾಕ್ಟರ್ ಕನ್ಸಲ್ಟ್ ಮಾಡಿರ್ತಾರೆ ಅಂದಾಗ ಯಾವ ಕಂಡೀಷನ್ ಅಲ್ಲಿ ಮಕ್ಳು ಇರ್ತಾರೆ ಅಂತ ನೋಡ್ಕೊಂಡಿರ್ತಾರೆ ಅವರು. ಆ ಪ್ರಕಾರ ಯಾವ ಕಂಟೆಂಟ್ ಇರೋ ಮೆಡಿಸಿನ್ ನ ಮಕ್ಳಿಗೆ ಕೊಡ್ತಾರೆ ಏಜ್ ಪ್ರಕಾರ. ಇವಾಗ ನೀವು ಅಣ್ಣನ್ಗೆ ತಗೊಂಡ್ರಿ, ತಮ್ಮನ್ಗೆ ಅದೇ ಮೆಡಿಸಿನ್ ಕೊಟ್ರಿ ಅನ್ನೋದು ತುಂಬಾ ರಾಂಗ್ ವಿಷಯ ಅದು. ಇವಾಗ ಈ ಮೆಡಿಸಿನ್ cough syrup ಅಲ್ಲಿ ಎರಡು ಕಂಟೆಂಟ್ ಕಂಡು ಬಂದಿದೆ ಅಂತೆ ನಮ್ಮ ಪ್ರಕಾರ, ನಾನು ತಿಳ್ಕೊಂಡಿರೋ ಪ್ರಕಾರ ಡೈಥಲಿನ್ ಅಂಡ್ ಎಥಲಿನ್ ಗ್ಲೈಕೋಲ್ ಅಂತ ಹೇಳಿ. ಅದು ಕೆಮಿಕಲ್ ಸಬ್ಸ್ಟೆನ್ಸ್ ಎದ್ರಲ್ಲಿ ಹಾಕ್ತಾರೆ. ಈಗ ಇಂಜಿನ್ ಆಯಿಲ್ ಮತ್ತೆ ಪೇಂಟ್ ಅಲ್ಲಿ ಹಾಕುವಂತ ಕೆಮಿಕಲ್ ಸಬ್ಸ್ಟೆನ್ಸ್ ಮೆಡಿಸಿನ್ ಅಲ್ಲಿ ಹಾಕ್ತಾರೆ ಅಂದ್ರೆ ಎಷ್ಟು ಡೇಂಜರಸ್, ಎಷ್ಟು ಹೆದರಿಕೆ ಬರುತ್ತೆ, ಆ ಯಾವ ತರ ಹ್ಯೂಮನ್ ಬಾಡಿನ ಅದನ್ನ ಕಂಟ್ರೋಲ್ ಮಾಡ್ಕೊಳತ್ತೆ. ಇವಾಗ ಸಣ್ಣ ಮಕ್ಕಳಿಗೆ ವಾಮಿಟಿಂಗ್ ಬಂದು
ಪ್ರಮುಖವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ರಾಜ್ಯದ ಜನರಿಗೆ ಈ ಬಗ್ಗೆ ಅರಿವು ಇರೋದಿಲ್ಲ. ಅಂದ್ರೆ ಮೆಡಿಕಲ್ ಶಾಪ್ಗಳಲ್ಲಿ ಈಗೂ ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಳ್ತಾ ಇಲ್ಲ, ಬಂದಂತವ್ರಿಗೆ ಸಿರಪ್ಗಳನ್ನ ಕೊಡುವಂತ ಕೆಲಸಗಳಾಗ್ತಾ ಇದಾವೆ. ಈ ಸಂಬಂಧಪಟ್ಟಂಗೆ republic kannada ಒಂದು ಬಹುದೊಡ್ಡ ಅಭಿಯಾನವನ್ನ ಮಾಡ್ತಾ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಾ ರಾಜ್ಯ ಸರ್ಕಾರ?
ಆಕ್ಚುಲಿ ಒಂದು ಒಳ್ಳೆ ಕೆಲಸನ ನೀವು ರಿಪಬ್ಲಿಕ್ ಟಿವಿ ಅವ್ರು ಮಾಡ್ತಿದ್ದೀರಾ. ಯಾಕಂದ್ರೆ ಒಂದು ಅವೇರ್ನೆಸ್ ಬರಬೇಕು ಇವಾಗ ಜನರಿಗೆ. ಯಾವ್ದೋ ಯಾರಿಗೂ ಮೆಡಿಸನ್ ಕೊಡುವಂತದ್ದು ಸ್ಟ್ರಿಕ್ಟ್ನೆಸ್ ಇರಬೇಕು. ಇವಾಗ ಮೆಡಿಸನ್ ನೀವು ಮೆಡಿಕಲ್ ಶಾಪ್ ದವ್ರು ಕೊಟ್ಟಿಲ್ಲ ಅಂದ್ರೆ ಅವ್ರು ತಗೊಳ್ಳಲ್ಲ.